ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವರಾತ್ರಿ ಪ್ರಯುಕ್ತ ನಮ್ಮ ಮನೆಯಲ್ಲಿ ನಾನು ಪೂಜೆ ಮಾಡಿದ್ದು ಲಿಂಗುಗೆ ಈ ರೀತಿ ಇತ್ತು. ಅದನ್ನು ನಿಮ್ಮೊಂದಿಗೆ ಹಂಚ್ಕೊಂಡೆನು. ಮೊದಲಿಗೆ ಎಲ್ಲ ಪೂಜಾಕ್ಕೆ ಹೂವು, ಹಣ್ಣು ಮತ್ತು ನೈವೇದ್ಯ ಎಲ್ಲ ತಯಾರಿ ಮಾಡಿ ಇಟ್ಕೊಂಡಿದ್ನಿ. ಈ ರೀತಿ ದೇವ್ರದ್ದೆಲ್ಲ ಪೂಜೆ ಮಾಡಿ ಮುಗಿಸಿ ಲಿಂಗು ಪೂಜೆ ಮಾಡಾಕತ್ನಿ. ಸಿದ್ಧಾರೂಢ ಜನ ಪೂಜೆ, ನನ್ನ ಜಗಲಿ ಮೇಲಿಂದೆಲ್ಲ ಪೂಜೆ ಮುಗಿಸಿ ಕಾಶಿ ಲಿಂಗ ಐತಿ ನಮ್ಮ ಮನೆಯಲ್ಲಿ, ಮತ್ತೊಂದು ಬೆಳ್ಳಿ ಲಿಂಗ ಐತಿ. ಇವೆರಡೂ ಹಾಲು ತುಪ್ಪ ಹಾಕಿ ಅಭಿಷೇಕ ಮಾಡೀನಿ. ಅಭಿಷೇಕದ ಒಂದು ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಭಿಷೇಕಕ್ಕೆ ಹಾಲು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಒಂದು ಸ್ವಲ್ಪ ಬಾಳೆಹಣ್ಣು ಎಲ್ಲ ಹಾಕಿ ಪಂಚಾಮೃತ ಹಾಕಿ ಅಭಿಷೇಕ ಮಾಡಿ ಮತ್ತೊಮ್ಮೆ ಪೂಜೆ ಮಾಡಿ ಕಾಸ ಈ ರೀತಿ ಹೂವಿನಿಂದ ಪತ್ರಿಯಿಂದ ಅಲಂಕಾರ ಮಾಡೀನಿ. ಎಲ್ಲ ಥರ ಹೂವು ಪತ್ರಿ ಭಾಳ ಚಂದಿತ್ತು. ಈ ರೀತಿ ನಾನು ನಾನು ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬದ ಪೂಜಾ ನೈವೇದ್ಯ ಮತ್ತು ಉಪವಾಸ ಮಾಡೀನಿ. ನೀವೆಲ್ಲರೂ ಹೆಂಗೆ ಪೂಜೆ ಮಾಡ್ತೀರಿ ಮತ್ತು ಏನೇನು ಆಚರಣೆ ಮಾಡ್ತೀರಿ ಕಮೆಂಟ್ಸ್ ಮೂಲಕ ತಿಳಿಸ್ರಿ. ನನ್ನ ಪೂಜಾ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ.
ಸಿದ್ಧಾರೂಢ ಓಂ ನಮಃ ಶಿವಾಯ.
ಧರೆಗೇರಿದ ಭಗವಂತನೇ, ಹುಬ್ಬಳ್ಳಿಯ ಪುರದೊಡೆಯನೇ, ಧರೆಗೇರಿದ ಭ ಹುಬ್ಬಳ್ಳಿಯ ಪುರದೊಡೆಯನೇ, ಕಲಿಯುಗ ಬೇಡೆನು, ಕೃಪೆಯೊಂದೇ ಸಾಕೆಂದೆನು, ಏನನ್ನು ನಾ ಬೇಡೆನು, ಕೃಪೆಯೊಂದೇ ಸಾಕೆಂದೆನು. ಜಗದಾಗಲ ಮುಗಿಲಗಲಕೋ, ಜಗದಾಗಲ ಮುಗಿಲಗಲಕೋ, ಹಬ್ಬಿಹುದು ನಿನ ಕೀರುತಿ, ಹಬ್ಬಿಹುದು ಆರೂಢ ಗುರುನಾಥನೇ. ನಿನ್ನಯ ದರುಶನ ಮಾತ್ರದಿ ಸಾರ್ಥಕವಾಯ್ ಆರೂಢ ಗುರುನಾಥನೇ, ಗುರುನಾಥ ಆರೂಢನೇ.